ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ರೋಟರಿ ವಿದ್ಯಾಸಂಸ್ಥೆ 50 ವರ್ಷದ ಸಂಭ್ರಮಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈ ಅದ್ಧೂರಿ ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರ ದಂಡೆ ಹರಿದು ಬರಲಿದ್ದು, ಸಕಲ ಸಿದ್ಧತೆಗಳ ಹಮ್ಮಿಕೊಂಡಿರುವ ಬಗ್ಗೆ ಇಂದು ಸುದ್ದಿಗೋಷ್ಠಿ ಕರೆದಿದ್ದ ವಿದ್ಯಾಸಂಸ್ಥೆ ಮುಖ್ಯಸ್ಥರು ಹೇಳಿದ್ದೇನು ವೀಕ್ಷಕರೇ, ಒಮ್ಮೆ ನೋಡಿ.
ಇದೇ ಶನಿವಾರ 21, 20 ಮತ್ತು 21, 20 ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್. 20ನೇ ತಾರೀಕು ಈ ಕಾಲೇಜ್ ಕ್ಯಾಂಪಸ್ಸಲ್ಲೇ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಗೆಸ್ಟಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಈಗಿನ ಸಂಸದರು ಬಸವರಾಜ ಬೊಮ್ಮಾಯಿರು ಬರ್ತಾಯಿದ್ದಾರೆ. ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿ ಮತ್ತು ನಮ್ಮ ರಾಣೆಬೆನ್ನೂರಿನ ಶಾಸಕರಾದ ಪ್ರಕಾಶ್ ಕೋಳಿಯವರವರು ಇರ್ತಾರೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಪ್ರೈಮರಿ ಸೆಕೆಂಡರಿ ಎಜುಕೇಷನ್ನ ಮಿನಿಸ್ಟರ್ ಆದ ಮಧು ಬಂಗಾರಪ್ಪನವರು ಕೂಡ ಇರ್ತಾರೆ. ಮತ್ತು ನಮ್ಮ ರೋಟರಿ ಗವರ್ನರ್ ಈ ಕಾರ್ಡಲ್ಲಿ ಅರುಣ್ ಭಂಡಾರಿ ಅಂತ ಇತ್ತು, ಅವರಿಗೆ ಇಲ್ಲೆತ್ತಾಗಿ ಬಿದ್ದು ಫ್ರ್ಯಾಕ್ಚರ್ ಆಗಿದ್ದಕ್ಕೆ ಶರದ್ ಪೈ ಅಂತ ಇಮಿಡಿಯೇಟ್ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಕೂಡ ಅವರು ಬರ್ತಿದ್ದಾರೆ. ಮತ್ತು ಶಿಕ್ಷಣದ ಬಗ್ಗೆ ಜನರಿಗೆ ಒತ್ತು ಕೊಡ್ತಕ್ಕಂಥದ್ದು, ತಿಳುವಳಿಕೆ ಕೊಡ್ತಕ್ಕಂಥದ್ದು, ಪ್ರೆಸೆಂಟ್ ಸಿನ್ಯಾರಿಯೋ ರಿಗಾರ್ಡಿಂಗ್ ಎಜುಕೇಷನ್ ಬಗ್ಗೆ ಹೇಳಲಿಕ್ಕೆ ಉತ್ತಮವಾದ ಗೆಸ್ಟ್ ಸ್ಪೀಕರ್ ಆಗಿ ನಮ್ಮ ಫೌಂಡರ್ ಚೇರ್ಮನ್ ಮತ್ತು ಆಳ್ವಾ ಎಜುಕೇಷನ್ ಫೌಂಡೇಶನ್ನ ಮೂಡುಬಿದಿರೆಯ ಶ್ರೀ ಡಾಕ್ಟರ್ ಮೋಹನ್ ಆಳ್ವಾ ಕೂಡ ಇದಕ್ಕೆ ಗೆಸ್ಟ್ ಸ್ಪೀಕರ್ ಆಗಿ ಬರ್ತಾ ಇದ್ದಾರೆ. ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು, ಇನ್ನರ್ ಸದಸ್ಯರು ಮತ್ತು ರಾಣೆಬೆನ್ನೂರು ಜನತೆ ಎಲ್ಲರಿಗೂ ಕೂಡ ನಾವು ಆಹ್ವಾನ ಕೊಟ್ಟಿದ್ದೇವೆ. ಶಿಕ್ಷಣ ಸಂಸ್ಥೆಯ BEO, DDPI, DDPI ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳು, ಎಲ್ಲ ಡಿಪಾರ್ಟ್ಮೆಂಟ್ ಕೂಡ ಕರೆದಿದ್ದೀವಿ. ಎಲ್ಲರೂ ಕೂಡ ಭಾಳ ಹರ್ಷವಾಗಿ ಈ ಥರ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆ ರಾಣೆಬೆನ್ನೂರು ನೀವು ಕೆಲಸ ಮಾಡಿದ್ದು ಭಾಳ ಶ್ಲಾಘನೀಯ, ನಾವೆಲ್ಲರೂ ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ತಾವುಗಳು ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾ ತಾವುಗಳು ಕೂಡ ಅವತ್ತು ನಮ್ಮ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಅಟೆಂಡ್ ಆಗಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ.
50 ವರ್ಷ ನಡೆದು ಬಂದ ಆರಿ ಉತ್ತಮ ಸರ್. ಬಟ್ ಈಗ ಮುಂದೆ ಹೊಸ ತಂತ್ರಜ್ಞಾನಗಳನ್ನು ರೋಟರಿ ಸಂಸ್ಥೆ ಮತ್ತೇನು ಪ್ರೆಸೆಂಟ್ ಮಾಡ್ತಾ ಇದೆ?
ಹೇಳ್ತೀನಿ. ಈಗ ನಾನು ಮೇಲೆ ಆಡಿಟೋರಿಯಂ ಹೇಳಿದೆ. ಆಡಿಟೋರಿಯಮ್ಮು ಅದನ್ನು ಇಕೋ ಆಗೋದ್ರ ಸಲುವಾಗಿ ಅಕ್ವೆಸ್ಟಿಕ್ ಮಾಡಿದ್ವಿ. ಅದನ್ನು ಯಾಕೆ ಪರ್ಪಸ್ ಮಾಡಿದ್ವಿ ಅಂದರೆ, ಈಗಿನ ಅಡ್ವಾನ್ಸ್ಮೆಂಟ್ ಟೆಕ್ನಾಲಜಿ ಇಂಪ್ಲಿಮೆಂಟ್ ಮಾಡ್ಬೇಕಂತೇಳಿ ಅದಕ್ಕೆ ಮೇಲೆ ಸ್ಟೇಜಲ್ಲಿ ಬ್ಯಾಕ್ ಅಂದರೆ ವಾಲಲ್ಲಿ ಒಂದು 100 ಇಂಚು ಇಂಟ್ರಾಕ್ಟಿವ್ ಪೆನಲ್ ಹಾಕ್ತೀವಿ. ದೊಡ್ಡ ಇಂಟ್ರಾಕ್ಟಿವ್ ಪೆನಲ್ ಬರುತ್ತೆ. ಅದರಲ್ಲಿ ಕಂಬೈನ್ಡ್ ಕ್ಲಾಸ್ ಮಾಡಿ ಅದರಲ್ಲಿ ಹೆಂಗಿರ್ತದೆ ಇಂಟ್ರಾಕ್ಟಿವ್ ಪೆನಲ್ ಅಂದರೆ, ಒಂದು ಕಡೆಗೆ ಬ್ಲ್ಯಾಕ್ ಬೋರ್ಡ್ ಥರ ಉಪಯೋಗಿಸ್ಬೋದು, ಇನ್ನೊಂದು ಕಡೆಗೆ ವಿಜುವಲ್ ತೋರಿಸ್ಬೋದು. ಅಂದರೆ ಕ್ಲಾಸ್ ಮಾಡ್ಕೊಂತನೇ ಅವರಿಗೆ ಆ ಪಿಕ್ಚರಲ್ಲಿ ಪ್ರೆಸೆಂಟೇಷನ್ ಮಾಡ್ತಕ್ಕಂಥದ್ದು. ಅದನ್ನು ಯಾಕೆ ಮಾಡಿದ್ವಿ ಅಂದ್ರೆ, ನಾನು ಡಾಕ್ಟ್ರಾಗಿ ಹೇಳ್ತಾ ಇದ್ದೀನಿ, visual impression will stand in the brain for longer time rather than hearing ಅಂತ ಇದೆ. ಅದಕ್ಕೆ ಅದು ನೋಡಿದ್ದು ಭಾಳ ಸೇರುತ್ತೆ, ಕೇಳಿದ್ದು ಇರೋದಿಲ್ಲ. ಆ ದೃಷ್ಟಿಯಿಂದ ಆ ಟೆಕ್ನಾಲಜಿಯನ್ನು ಇಂಪ್ಲಿಮೆಂಟ್ ಮಾಡೋ ಸಲುವಾಗಿ first with a trial we are going to start with one hall auditorium. ಮತ್ತು ಅದನ್ನು ಎಲ್ಲ ಕ್ಲಾಸ್ ರೂಮ್ ಕೂಡ ಮಾಡ್ತಕ್ಕಂಥದ್ದು ನಾವು ಮುಂದೆ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಎಲ್ಲರೂ ಕೂಡ ನಮ್ಮಲ್ಲಿ ಒಂದು ಕ್ಲಾಸ್ಗೆ 35-40 ವಿದ್ಯಾರ್ಥಿಗಳನ್ನು ಮಾತ್ರ ಇಟ್ಕೊಂಡಿದ್ದೇವೆ. ಯಾಕಂದರೆ ಅವರಿಗೆ ನೇರವಾಗಿ ಇಂಟ್ರಾಕ್ಷನ್ ಮಾಡಲಿ, ಒಳ್ಳೆಯ ಶಿಕ್ಷಣ ಸಿಗಲಿ ಅಂತೇಳಿ. ಯಾಕಂದರೆ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಒಂದು ಕ್ಲಾಸ್ಗೆ 80, 120 ಮಟ್ಟ ತೊಗೋಬೇಕು ಅಂತಿದೆ. ಬಟ್ ನಾವು ಹಂಗೆ ಮಾಡಿಲ್ಲ. We restricted to 35 to 40 students for each section. ಯಾಕಂದರೆ ನಮಗೆ ಶಿಕ್ಷಣ ಚೆನ್ನಾಗಿ ಸಿಗಬೇಕು ಅಂತೇಳಿ, ಆ ಟೆಕ್ನಾಲಜಿಗಳು ಆಗಬೇಕು, ಉಪಯೋಗ ಆಗಬೇಕು ಅಂತೇಳಿ ಅದನ್ನೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ಎರಡು ಕ್ಲಾಸ್ ಇಲ್ಲಿ ಅಲ್ಲಿ ಕೂಡ ಈಗೂ ಕೂಡ LCD projector ಕೂಡ, ಎರಡು ಮೂರು LCD projector ಕೂಡ ಇದೆ. ಅದನ್ನು ಕೂಡ ಮಾಡ್ತಿದ್ದೀವಿ. ಮುಂದೆ ಇಂಟ್ರಾಕ್ಟಿವ್ ಪ್ಯಾನಲ್ ಆಗಿ ಎಲ್ಲ ಕ್ಲಾಸ್ ರೂಮ್ ಮಾಡಬೇಕನ್ನೋ ಇಚ್ಛೆ ಇದೆ.
ಕೆಳವರ್ಗದ ಕುಟುಂಬಕ್ಕೆ ಕಡಿಮೆ ದರದಲ್ಲಿ ಶಿಕ್ಷಣ ಸಂಸ್ಥೆ ಕೊಡುಗೆ ಏನಾದರೂ ನಿಗದಿಪಡಿಸಿದೆಯಾ?
ಶಿಕ್ಷಣ ಕೊಡುಗೆ ಅಂದರೆ ನಾವು ಈಗ ತಗೊಳ್ತಕ್ಕಂಥ ಫೀಸು, ನಾವು ಅದರ ಮೇಂಟೆನೆನ್ಸು ಮತ್ತು ಟೀಚರ್ ಸ್ಯಾಲ್ರಿಗೆ ಮಾತ್ರ ಮಾಡ್ತಕ್ಕಂಥ ಫೀಸ್ ತೊಗೊಳ್ತಾ ಇದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಆಗಲೇ ಹೇಳಿದೆ ನಾನು, ಫೀಸ್ ನಮ್ಮದು CBSEಗೆ 60-70 ಸಾವಿರ ಇದ್ದಾಗ ನಮ್ಮದು ಭಾಳ ಕಡಿಮೆ ಇದೆ ಅನ್ನೋದನ್ನು ಹೇಳಿದೆ ನಿಮಗೆ. ಫೀಸ್ ಇರೋ ಸ್ಟ್ರಕ್ಚರ್ ಹೇಳಿದೆ. CBSEಗೆ 17ರಿಂದ 28,000 ಅಂತ ಹೇಳಿದೆ.
22,000. 22,500.
ಅಲ್ಲ, 17ರಿಂದ 28 ಅಲ್ಲಿನ. ಆಮೇಲೆ ಪಠ್ಯ ಸ್ಟೇಟ್ಗೆ ನರ್ಸರಿಯಿಂದ UKGಗೆ 7,000 ಹೇಳಿದೆ. ಸ್ಟೇಟ್ ಸಿಲೆಬಸ್ 1 to 10th 12,000ರಿಂದ 25,000 ಹೇಳಿದೆ. ಬಸ್ ಶುಲ್ಕನ್ನು ಕೂಡ ಬೇರೆ ಮಂತ್ಲಿ ತೊಗೊತಾರೆ. ನಾವು ಎವ್ರಿ ಇಯರ್ 5ರಿಂದ 6 ಸಾವಿರ, 6,000 ಇಲ್ಲಿ ತೊಗೊತೀವಿ. ಎಲ್ಲಿ? ಸಿಟಿಯಲ್ಲಿ. ಗ್ರಾಮೀಣ ಭಾಗಕ್ಕೆ ಡಿಪೆಂಡಿಂಗ್ ಆನ್ the distance 6ರಿಂದ 9,000 ತೊಗೊತಾರೆ. ಮತ್ತು ಕಾಲೇಜ್ ಶುಲ್ಕ ನಮ್ಮಲ್ಲಿರ್ತಕ್ಕಂಥದ್ದು 14ರಿಂದ 16,000 ಮಾತ್ರ. ಮತ್ತು ಯಾವುದೇ ಡೊನೇಷನ್ನು ಕೂಡ ಇರುವುದಿಲ್ಲ. ಇಷ್ಟು ಲೀಸ್ಟಾಗಿ ಕೊಡ್ತಕ್ಕಂಥದ್ದು ಮಾಡ್ತಾ ಇರ್ಬೇಕಾದ್ರೆ ಮತ್ತು ನಮ್ಮ ಎಂಪ್ಲಾಯೀಸ್ ಕೂಡ ಒಂದು ಚೈಲ್ಡಿಗೆ ಎಜುಕೇಷನ್ ಫ್ರೀ ಕೊಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ರೋಟರಿ ವಿದ್ಯಾಸಂಸ್ಥೆಯ ಬಿಗ್ ಆಫರ್ಗಳನ್ನು. ಹಾಗಾದರೆ ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.